ಹಾಯ್ ಹಲೋ ನಮಸ್ಕಾರ ನಾನು ಎಸ್ ಜೆ ನೀವು ಎಸ್ ಜೆ ಕಂಪ್ಯೂಟರ್ ಯೂಟ್ಯೂಬ್ ಚಾನಲ್ ಇವತ್ತು ನಾನು ನಿಮಗೆ ರೇಷನ್ ಕಾರ್ಡ್ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ ತಂದಿದ್ದೀನಿ ಇವತ್ತು ಹೊಸ ರೇಷನ್ ಕಾರ್ಡ್ ಅರ್ಜಿ ಆರಂಭವಾಗುತ್ತೆ ಸುಮಾರು ಎರಡು ಗಂಟೆಗಳ ಕಾಲ ಅರ್ಜಿ ಆರಂಭವಿರುತ್ತೆ ಸಮಯ ಒಂದು ಗಂಟೆಯಿಂದ ಮೂರು ಗಂಟೆವರೆಗೆ ಯಾರೆಲ್ಲ ಇನ್ನು ಅರ್ಜಿ ಹಾಕಿಲ್ವ ಹೊಸ ರೇಷನ್ ಕಾರ್ಡ್ಗಾಗಿ ಕಾಯುತ್ತಿದ್ದಿರೋ ಅಪ್ಲೈ ಮಾಡೋಕೆ ಅವರೆಲ್ಲ ಹತ್ತಿರದ ಗ್ರಾಮ್ ಒನ್ ಕರ್ನಾಟಕ ಒನ್ ಬೆಂಗಳೂರು ಒನ್ಗೆ ವಿಸಿಟ್ ಮಾಡಿ ನಿಮ್ಮ ಅರ್ಜಿಯನ್ನು ಸಲ್ಲಿಸ್ಕೊಳ್ಳಿ ಫ್ರೆಂಡ್ಸ್ ಎರಡು ದಿನ ಅವಕಾಶ ಕೊಟ್ಟಿದ್ದಾನೆ ನೋಡಿ ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ತೈದು ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದು ಎರಡು ದಿನದಲ್ಲಿ ಯಾರೆಲ್ಲ ಅರ್ಜಿ ಹಾಕಿಲ್ಲೋ ಅವರು ಅರ್ಜಿ ಹಾಕಿ ನೀವು ಅಪ್ಲಿಕೇಶನ್ ಹಾಕೋಕ್ಕೆ ದಾಖಲೆಗಳು ಏನೇನು ತಗೊಂಡು ಹೋಗ್ಬೇಕಪ್ಪ ಅಂತಂದರೆ ಡಾಕ್ಯುಮೆಂಟ್ಸ್ ಅಂದರೆ ಮೊದಲನೇದಾಗಿ ಎಲ್ಲ ಸದಸ್ಯರ ಆಧಾರ್ ಕಾರ್ಡನ್ನ ತಗೊಂಡು ಹೋಗಬೇಕು ಕಡ್ಡಾಯವಾಗಿ ಜೊತೆಗೆ ಒಬ್ಬ ಸದಸ್ಯರ ಕಾಸ್ಟ್ ಇನ್ಕಮ್ ತಗೊಂಡೋಗ್ಬೇಕು ಒಂದು ವೇಳೆ ನಿಮ್ಮ ಫ್ಯಾಮಿಲಿಯಲ್ಲಿ ಆರು ವರ್ಷಕ್ಕಿಂತ ಚಿಕ್ಕ ಮಕ್ಕಳು ಇದ್ದರೆ ಅವರ ಆಧಾರ್ ಕಾರ್ಡ್ ಜೊತೆಗೆ ಜನನ ಪ್ರಮಾಣಪತ್ರ ಅಥವಾ ಬರ್ತ್ ಸರ್ಟಿಫಿಕೇಟ್ ತೊಗೊಂಡು ಹೋಗ್ಬೇಕಾಗತ್ತೆ ಆಧಾರ್ ಕಾರ್ಡಲ್ಲಿ ಮೊಬೈಲ್ ನಂಬರ್ ಲಿಂಕ್ ಇರಬೇಕು ಆ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ ಆ ಮೊಬೈಲ್ನ ಕೂಡ ತಗೊಂಡು ಹೋಗ್ಬೇಕಾಗತ್ತೆ ಫ್ರೆಂಡ್ಸ್ ಜೊತೆಗೆ ಎಲ್ಲ ಸದಸ್ಯರು ಗ್ರಾಮನ ಕರ್ನಾಟಕ ಬೆಂಗಳೂರು ಸೆಂಟ್ರಿಗೆ ವಿಸಿಟ್ ಮಾಡಲೇಬೇಕು ಬಯೋಮೆಟ್ರಿಕ್ ಕಂಪಲ್ಸರಿ ಮಾಡಿದ್ದಾರೆ ಈ ಸರಿ ಓ ಟಿ ಪಿ ಮೇಲೆ ಮಾಡಬೇಕಂದ್ರೆ ತುಂಬ ಆಗುತ್ತೆ ಸೊ ನೀವು ಏನಾದರೂ ಅರ್ಜಿ ಸಲ್ಲಿಸಬೇಕಂತ ಅಂದ್ಕೊಂಡ್ಕೊಂಡ್ರಿದ್ದರೆ ದಯವಿಟ್ಟು ನೀವು ಎಸ್ ಎಲ್ಲ ಸದಸ್ಯರ ಜೊತೆಗೆ ಕರ್ಕೊಂಡೋಗಿ ಬೇಗ ಆಗುತ್ತೆ ಫ್ರೆಂಡ್ಸ್ ಬಯೋಮೆಟ್ರಿಕಿಂದ ಯಾಕ ಯಾಕಂತಂದರೆ ಅರ್ಜಿ ಸಲ್ಲಿಸಲು ಒ ಟಿ ಪಿ ಏನಾದರೂ ಕಳಿಸ್ಬೇಕು ಅಂತಂದರೆ ಮೂರು ಸರಿ ಬಯೋಮೆಟ್ರಿಕ್ ಫೇಲ್ ಮಾಡಿ ನಾಲ್ಕನೇ ಸರಿ ಕಳಿಸ್ಬೇಕಾಗುತ್ತೆ ಅವ್ರ ಓ ಟಿ ಪಿ ಸೊ ಅದು ತುಂಬ ಲೇಟಾಗುತ್ತೆ ಸರ್ವರ್ ಏನಾದರೂ ಬಿಜಿ ಇದ್ದರೆ ಒಂದು ಅಪ್ಲಿಕೇಶನ್ ಹಾಕೋಕ್ಕೆ ಟೂ ಒನ್ ಅವರ್ ಟೂ ಅವರ್ ಆಗಿಬಿಡುತ್ತೆ ಸೊ ನೀವು ಖುದ್ದಾಗಿ ವಿಸಿಟ್ ಮಾಡಿ ಅಪ್ಲಿಕೇಶನ್ನ ಹಾಕ್ ಹಾಕ್ ಹಾಕ್ಕೊಳ್ಳಿ ಫ್ರೆಂಡ್ಸ್ ಎರಡು ಗಂಟೆಗಳ ಕಾಲ ಅವಕಾಶ ಇದೆ ನೋಡಿ ಯಾರೆಲ್ಲ ಅರ್ಜಿ ಹಾಕಿಲ್ವೋ ಅವರು ಅರ್ಜಿ ಹಾಕಿ ನಾನು ಡಿಸ್ಕ್ರಿಪ್ಷನಲ್ಲಿ ಪಬ್ಲಿಕ್ ಲಿಂಕ್ ಕೂಡ ಪ್ರೊವೈಡ್ ಮಾಡಿರ್ತೀನಿ ನೀವು ಅದನ್ನು ನೋಡಿ ಕ್ಲಿಕ್ ಮಾಡಿ ಅದರ ಮೇಲೆ ಕ್ಲಿಕ್ ಮಾಡಿ ಬಿಟ್ಟಿದಾರ ಇಲ್ವಾ ಅಂತ ಚೆಕ್ ಮಾಡೋ ಚೆಕ್ ಮಾಡ್ಬೋದು ಬೇಕಾದರೆ ನಿಮಗೇನಾದರೂ ಡೌಟ್ ಇದ್ದರೆ ಅದನ್ನು ಕ್ಲಿಕ್ ಮಾಡಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಓಪನ್ ಆದರೆ ನೀವು ಸೈಬರ್ಗೆ ವಿಸಿಟ್ ಮಾಡ್ಬೋದು ಬೈ ಚಾನ್ಸ್ ಅವ್ರ ಹತ್ರ ಗ್ರಾಮ ಕರ್ನಾಟಕ ಬೆಂಗಳೂರಲ್ಲಿ ಇಲ್ಲ ಅಂತಂದರೆ ನಾನು ಪಬ್ಲಿಕ್ ಲಿಂಕ್ನ ಪ್ರೊವೈಡ್ ಮಾಡಿದ್ದೀನಲ್ಲ ಅದನ್ನು ನೀವು ಕಾಪಿ ಮಾಡಿಕೊಂಡು ಅವರಿಗೆ ಫಾರ್ವರ್ಡ್ ಮಾಡಿ ಅವರು ಆ ಲಿಂಕ್ನ ಬಳಸಿ ನಿಮ್ಮ ಅರ್ಜಿಯನ್ನು ಸಲ್ಲಿಸ್ ಸಲ್ಲಿಸ್ಕೊಡ್ತಾರೆ ಫ್ರೆಂಡ್ಸ್ ಇದು ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೆ ಕೂಡ ಬಿಟ್ಟಿದ್ದಾರೆ ಫ್ರೆಂಡ್ಸ್ ಅಂದರೆ ಈ ಡಿವಿಝನ್ ಬಿಟ್ಟಿದ್ದಾರೆ ಆ ಡಿವಿಷನ್ ಬಿಟ್ಟಿದ್ದಾರೆ ಅನ್ನೋ ಥರ ಏನೂ ಇಲ್ಲ ಎಲ್ಲ ಡಿವಿಜನ್ಗೆ ಒಂದೇ ಸಾರಿ ಅಪ್ಲಿಕೇಶನ್ನ ಬಿಟ್ಟಿದ್ದಾರೆ ಫ್ರೆಂಡ್ಸ್ ದಯವಿಟ್ಟು ಕಮೆಂಟಲ್ಲಿ ಯಾ ಈ ಜಿಲ್ಲೆ ಬಿಟ್ಟಿದ್ದಾರೆ ಆ ಜಿಲ್ಲೆ ಬಿಟ್ಟಿದ್ದಾರೆ ಅಂತ ಕೇಳಬೇಡಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಎಲ್ಲ ಜಿಲ್ಲೆಗೂ ಬಿಟ್ಟಿದ್ದಾರೆ ಫ್ರೆಂಡ್ಸ್ ನೀವು ಯಾವ ಜಿಲ್ಲೆಯವರಾಗಿದ್ದರೂ ಅರ್ಜಿನ ಸಲ್ಲಿಸ್ಕೋಬೋದು ಅದರಲ್ಲಿ ಮೂರು ಡಿವಿಝನ್ ಅಂತ ವಿಭಾಗ ಮಾಡಿದ್ದಾರೆ ಅದು ಮೂರು ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಪ್ರೊವೈಡ್ ಮಾಡಿದ್ದೀನಿ ನಿಮ್ಮದು ಯಾವ ಜಿಲ್ಲೆ ಬರುತ್ತೆ ಯಾವ ಅಲ್ಲಿ ಬರುತ್ತೆ ಅಂತ ನೋಡಿಕೊಂಡು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಅರ್ಜಿನ ಸಲ್ಲಿಸ್ಕೋಬೋದು ಅರ್ಜಿ ಹಾಕುವ ಸೈಬರ್ ಅವರಿಗೆ ಅಥವಾ ಗ್ರಾಮೀಣ ಕರ್ನಾಟಕ ಬೆಂಗಳೂರು ಅವರಿಗೆ ನಾನು ತಿಳಿಸೋದೇನಂತಂದರೆ ನೀವು ಮೂರು ಗಂಟೆ ಒಳಗಾಗಿ ನಿಮ್ಮ ಬಯೋಮೆಟ್ ಬಯೋಮೆಟ್ರಿಕ್ ಆರ್ ಡಿ ಸರ್ವಿಸ್ನ ಮಂತ್ರ ಎಲ್ ಒನ್ ಅಥವಾ ಮಂತ್ರ ಎಮ್ ಎಫ್ ಎಸ್ ಹಂಡ್ರೆಡು ಯಾವುದಾದ್ರೂ ಒಂದನ್ನು ಆರ್ ಡಿ ಸರ್ವಿಸ್ನ ಮುಂಚೆ ಮುಂಚಿತವಾಗಿ ಇನ್ಸ್ಟಾಲ್ ಮಾಡಿಕೊಂಡು ರೆಡಿ ಇದೆಯಾ ಅಂತ ಚೆಕ್ ಮಾಡಿಕೊಳ್ಳಿ ಮಂತ್ರ ಎಮ್ ಎಫ್ ಎಸ್ ಹಂಡ್ರೆಡ್ ಕೂಡ ಯೂಸ್ ಆಗುತ್ತೆ ಮಂತ್ರ ಎಲ್ ಒನ್ ಡಿವೈಸ್ ಕೂಡ ಯೂಸ್ ಆಗುತ್ತೆ ಬೇರೆ ಯಾವುದೂ ಡಿವೈಸ್ ಯೂಸ್ ಆಗಲ್ಲ ಹೊಸ ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಸಲು ಇದರ ಜೊತೆಗೆ ನೀವು ಎ ಪಿ ಎಲ್ ಕಾರ್ಡ್ನ ಕೂಡ ಅರ್ಜಿ ಸಲ್ಲಿಸ್ಬೋದು ಬಿ ಪಿ ಎಲ್ ಕಾರ್ಡ್ನ ಕೂಡ ಅರ್ಜಿ ಸಲ್ಲಿಸ್ಬೋದು ಫ್ರೆಂಡ್ಸ್ ಈ ಬಿ ಪಿ ಎಲ್ ಮಾತ್ರ ಅಂತ ಏನಿಲ್ಲ ಎ ಪಿ ಎಲ್ ಕಾರ್ಡ್ ಅವರು ಕೂಡ ಯಾರೆಲ್ಲ ಹೊಸ ರೇಷನ್ ಕಾರ್ಡ್ ಅರ್ಜಿಗಾಗಿ ನಿರೀಕ್ಷೆಯಲ್ಲಿ ಅವರು ಕೂಡ ಅರ್ಜಿನ ಸಲ್ಲಿಸ್ಬೋದು ಫ್ರೆಂಡ್ಸ್ ನಿಮ್ಮದು ಎ ಪಿ ಎಲ್ ಕಾರ್ಡ್ ಅರ್ಜಿ ಏನಾದರೂ ಇದ್ದರೆ ನೀವು ನಮ್ಮನ್ನು ವಾಟ್ಸಪ್ ಮೂಲಕ ಸಂಪರ್ಕಿಸಿ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕಳಿಸಿರ್ತೀನಿ ಆ ಲಿಂಕ್ ಲಿಂಕಲ್ಲಿ ಕ್ಲಿಕ್ ಮಾಡಿ ವಾಟ್ಸಪ್ ಮೂಲಕ ಸಂಪರ್ಕಿಸಿ ನಮ್ಮನ್ನು ನೀವು ನಾವೇ ಮಾಡಿಕೊಡ್ತೀವಿ ಬೇಕಾದರೆ ಎ ಪಿ ಎಲ್ ಕಾರ್ಡ್ನ ನಾವೇ ಮಾಡಿಕೊಡ್ತೀವಿ ಬಿ ಪಿ ಎಲ್ ಕಾರ್ಡ್ದು ಆಗೋ ಡೌಟು ವಿಕೇ ಸೊ ನೀವು ಹತ್ತಿರದ ಗ್ರಾಮ ಕರ್ನಾಟಕ ಬೆಂಗಳೂರಿಗೆ ವಿಸಿಟ್ ಮಾಡಿ ನಿಮ್ದೇನಾದರೂ ಎ ಪಿ ಎಲ್ ಕಾರ್ಡ್ ಇದ್ದರೆ ನಮ್ಮನ್ನು ಸಂಪರ್ಕಿಸಿ ನಾವು ಮಾಡಿಕೊಡ್ತೀವಿ ಫ್ರೆಂಡ್ಸ್ ಜೊತೆಗೆ ರೇಷನ್ ಕಾರ್ಡ್ ತಿದ್ದುಪಡಿ ಕೂಡ ಅವಕಾಶ ಇದೆ ಯಾರೆಲ್ಲ ಏನು ತಿದ್ದುಪಡಿ ಮಾಡಿಸಿಲ್ವೋ ಅವರು ಕೂಡ ರೇಷನ್ ಕಾರ್ಡ್ ತಿದ್ದುಪಡಿನ ಮಾಡಿಸ್ಕೊಳ್ಳಿ ಜೊತೆಗೆ ರೇಷನ್ ಕಾರ್ಡ್ ತಿದ್ದುಪಡಿ ಅಪ್ರೂವಲ್ ಕೂಡ ರನ್ನಿಂಗ್ ಇದೆ ಬೇಕಾದರೆ ನೀವು ರನ್ನಿಂಗ್ ಅಂದರೆ ನೀವು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಿ ಅದನ್ನು ಅಪ್ರೂವಲ್ ಕೂಡ ಮಾಡಿಸ್ಕೋಬೋದು ಇದರ ಜೊತೆಗೆ ಕೊನೆಯದಾಗಿ ಯಾರೆಲ್ಲ ಹೊಸ ರೇಷನ್ ಕಾರ್ಡ್ ಅಪ್ರೂವಲ್ಗಾಗಿ ವೇಟ್ ಮಾಡ್ತಾ ಇದ್ದೀರೋ ಅಂಥವರು ನಿಮ್ಗೇನಾದರೂ ಪಕ್ಕಾ ಇನ್ಫಾರ್ಮೇಷನ್ ಬೇಕು ಅಪ್ರೂವಲ್ ಯಾವಾಗ ಬಿಡ್ತಾರೆ ಯಾವಾಗೆಲ್ಲ ಬಿಡ್ಬೋದು ಅನ್ನೋ ಥರ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯೂಟ್ಯೂಬ್ ಚಾನಲ್ನ ಬೈ ಚಾನ್ಸ್ ನೀವು ಈ ಸೋಷಿಯಲ್ ಮೀಡಿಯಾ ಯೂಟ್ಯೂಬ್ ಚಾನಲ್ ಜಾಸ್ತಿ ನೋಡಲ್ಲಪ್ಪ ಅಂತಂದರೆ ನಾನು ವೀಡಿಯೋ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಲಿಂಕ್ ಕೂಡ ಹಾಕಿರ್ತೀನಿ ನಮ್ಮ ಕಮ್ಯುನಿಟಿ ಲಿಂಕು ಅದರಲ್ಲಿ ಜಾಯ್ನ್ ಆಗಿ ನೀವು ವಾಟ್ಸಪ್ ಕಾಮನ್ ಆಗಿ ಎಲ್ಲರೂ ಯೂಸ್ ಮಾಡೇ ಮಾಡ್ತಾರೆ ವಾಟ್ಸಪ್ ನೋಟಿಫಿಕೇಷನ್ ಯಾರು ನೋಡದೆ ಇರೋರು ಯಾರು ಇಲ್ಲ ವಾಟ್ಸಪ್ ನೋಟಿಫಿಕೇಷನ್ ಕೂಡ ಬಂದ್ಬಿಡುತ್ತೆ ನಮ್ಮ ಚಾನಲಲ್ಲಿ ಜಾಯಿನ್ ಆಗಿರಿ ಫ್ರೆಂಡ್ಸ್ ಬೈ ಚಾನ್ಸ್ ನೀವು ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ನೋಡಿಲ್ಲ ಅಂತಂದರೆ ಅಲ್ಲಿ ಜಾಯ್ನ್ ಆಗಿ ಜಾಯಿನ್ ಆದರೆ ನಾನು ಯಾವಾಗ ಅಪ್ರೂವಲ್ ಬಿಡ್ತಾರೆ ಅನ್ನೋದನ್ನು ಕೂಡ ಅಪ್ಡೇಟ್ ಇರ್ತೀನಿ ಅಪ್ಡೇಟ್ ಕೊಟ್ಟ ತಕ್ಷಣ ನೀವು ಅದನ್ನು ನೋಡಿ ಏನೆಲ್ಲ ಪ್ರೊಸೆಸ್ ಮಾಡಬೇಕು ಅಂತ ಹೇಳಿರ್ತೀನಿ ಅದನ್ನು ಹಾಗೆ ಮಾಡಿದ್ರೆ ಸಾಕು ನಿಮ್ಮ ಕಾರ್ಡ್ ಅಪ್ರೂವಲ್ ಆಗುತ್ತೆ ಫ್ರೆಂಡ್ಸ್ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ ಶೇರ್ ಮಾಡಿ ಯಾರಿಗೆಲ್ಲ ಇಂಥ ಹೊಸ ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಸೋದು ಸಲ್ಲಿಸುವ ಕ್ಯಾಂಡಿಡೇಟ್ಸ್ ಇದ್ದಾರೋ ಅಂಥವ್ರಿಗೆಲ್ಲ ಈ ವಿಡಿಯೋ ಶೇರ್ ಮಾಡಿ ಅವ್ರಿಗೆ ಇನ್ಫಾರ್ಮ್ ಮಾಡಿ ಫ್ರೆಂಡ್ಸ್ ಇದೇ ಥರ ರೇಷನ್ ಕಾರ್ಡ್ ರಿಲೇಟೆಡ್ ಇನ್ಫಾರ್ಮೇಷನ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ